ನಾಲ್ಕನೇ ಸಭೆ ಇವತ್ತು ಕೊಪ್ಪಳ ಜಿಲ್ಲೆಯ ಬೂದ್ಗುಂಪಾದಲ್ಲಿ ನಡೀತಾ ಇದೆ. ಸ್ನೇಹಿತರೆ, ಚಿಂತನ ಮಂಥನ ಅಂದ್ರೇನು, ಅದರ ಅಗತ್ಯ ಇದೆಯಾ ಅನ್ನತಕ್ಕಂಥದ್ದು ಮೂಲ ಪ್ರಶ್ನೆ. ಖಂಡಿತ ಈ ಚಿಂತನ ಮಂಥನವನ್ನು ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ಈಡಿಗರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಔದ್ಯೋಗಿಕ ಸ್ಥಿತಿಗತಿ ಯಾವ ಹಂತದಲ್ಲಿದೆ ಅಂತಕ್ಕಂಥದ್ದನ್ನು ತಿಳಿಯುವ, ಚರ್ಚಿಸುವ ಹಾಗೂ ಮುಂದೆ ಮಾರ್ಗೋಪಾಯಗಳನ್ನು ಕಂಡುಹಿಡಿಯುವ ಮೂಲಕ ಜನಾಂಗದ ಅಭಿವೃದ್ಧಿ ಮಾಡುವ ಒಂದು ಕಾಯಕವೇ ಈ ಚಿಂತನ ಮಂಥನ ಸಭೆ. ಸ್ನೇಹಿತರೆ, ಈಗ ನಮಗೆ ಒಂದು ಆಧಾರ ಸಿಕ್ಕಿದೆ. ಹಿಂದುಳಿದ ವರ್ಗದ ಆಯೋಗದವರು ಕಾಂತರಾಜ್ ನೇತೃತ್ವದಲ್ಲಿ ಒಂದು ವರದಿಯನ್ನು ಸಿದ್ಧ ಮಾಡಿ ಜಯಪ್ರಕಾಶ್ ಹೆಗ್ಡೆಯವರ ಮೂಲಕ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದರು. ಆ ವರದಿಯ ಪ್ರಕಾರ ಹಿಂದೆಲ್ಲ ನಮ್ಮವರು ಮುಗುಮ್ಮಾಗಿ ನಾವು ನಲ್ವತ್ತು ಲಕ್ಷ ಇದ್ದೀವಿ, ನಾವು ಐವತ್ತು ಲಕ್ಷ ಇದ್ದೀವಿ, ಕುರುಬರ ನಂತರ ನಾವೇ ಹೈಯೆಸ್ಟು, ಈ ಥರ ಬರೀ ಭಾಷಣಗಳು ಮಾಡ್ಕೊಳ್ತಾ ಹೋಗ್ತಾ ಇದ್ರು. ಆಕ್ಚುಲಾಗಿ ಈಗ ಈಡಿಗ ಪ್ಲಸ್ ಇಪ್ಪತ್ತೈದು ಉಪಜಾತಿಗಳು ಯಾವ ಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಒಂದು ಸಣ್ಣ ಕ್ಲೂ ಸಿಕ್ಕಿದೆ. ಅದರ ಪ್ರಕಾರ ಇಡೀ ರಾಜ್ಯದಲ್ಲಿ ಕಾಂತರಾಜ್ ವರದಿ ಪ್ರಕಾರ ಈಡಿಗರ ಸಂಖ್ಯೆ ಹದಿನಾಲ್ಕು ಲಕ್ಷ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ಮೂರು, ಹದಿನಾಲ್ಕು ಲಕ್ಷ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ಮೂರು. ಇದರಲ್ಲಿ ಐದೇ ಐದು ಜಾತಿಗಳು ಹೆಚ್ಚಿನ ಪಾಲನ್ನ ಹೊಂದಿದವು. ಮೊದಲನೇದಾಗಿ ಬಿಲ್ಲವರು ನಾಲ್ಕು ಲಕ್ಷ ಎಂಬತ್ತಾರು ಸಾವಿರ ಜನ ಇದ್ದಾರೆ. ಪೂಜಾರಿಗಳು ಒಂದು ಲಕ್ಷ ಹದಿನೈದು ಸಾವಿರ ಜನ ಇದ್ದಾರೆ. ಆ ಎರಡು ಕಮ್ಯುನಿಟಿನೇ ಒಟ್ಟು ಆರು ಲಕ್ಷ ಜನ ಇದ್ದಾರೆ. ಮೂರನೇದಾಗಿ ಈಡಿಗರು ಮೂರು ಲಕ್ಷ ಐವತ್ತು ಸಾವಿರ ಜನ ಇದ್ದಾರೆ, ಬರೀ ಮೂರು ಲಕ್ಷ ಐವತ್ತು ಸಾವಿರ ಜನ. ನಾಲ್ಕನೇದಾಗಿ ನಾಮಧಾರಿಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಎರಡು ಲಕ್ಷ ಹದಿನಾರು ಸಾವಿರ ಜನ ಇದ್ದಾರೆ. ಐದನೇದಾಗಿ ದೀವರು ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥವ್ರು, ಅವರಿರೋದು ಕೇವಲ ಅರವತ್ತ್ಮೂರು ಸಾವಿರದ ಐನೂರ ಐವತ್ತೊಂಬತ್ತು. ಒಟ್ಟಾರೆ ಈ ಐದು ಜನ ಸೇರಿ ಜಾತಿಗಳು ಇರ್ತಕ್ಕಂಥ ಜನಸಂಖ್ಯೆ ಹನ್ನೆರಡು ಲಕ್ಷ ಮೂವತ್ತೊಂದು ಸಾವಿರದ ನಾನ್ನೂರ ತೊಂಬತ್ತು. ಉಳಿದಂತೆ ಇಪ್ಪತ್ತೊಂದು ಉಪಜಾತಿಗಳು ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಕೇವಲ ಒಂದು ಲಕ್ಷ ಎಂಬತ್ತೊಂದು ಸಾವಿರ ಮಾತ್ರ.
ಕೇವಲ ಒಂದು ಲಕ್ಷ ಎಂಬತ್ತೊಂದು ಸಾವಿರ ಮಾತ್ರ. ಅದರಲ್ಲಿ ಬಂದಾರಿ ಅನ್ನತಕ್ಕಂಥ ಒಂದು ಸಮಾಜ ಇದೆ, ಜೀರೋ ಜೀರೋ ಪಾಪ್ಯುಲೇಷನ್. ಉಳಿದಂತೆ ಸುಮಾರು ಏಳು ಜಾತಿಗಳು, ಉಪಜಾತಿಗಳು ಸಾವಿರ ಜನಸಂಖ್ಯೆ ಒಳಗಿದೆ, ಸಾವಿರ ಜನಸಂಖ್ಯೆ ಒಳಗಿದೆ. ಒಟ್ಟಾರೆ ಈಡಿಗರ ಜನಸಂಖ್ಯೆ ಚರ್ಚೆಗಾಗಿ ಆಧಾರಿತವಾಗಿ ಕಾನೂನುಬದ್ಧವಾಗಿ ಈಗ ಹೇಳಬೇಕಾದ್ರೆ ಹದಿನಾಲ್ಕು ಲಕ್ಷ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ಮೂರು. ಈ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಎರಡನೇದಾಗಿ ಈ ಸಂಖ್ಯೆಯನ್ನು ಏನೇನಕ್ಕೆ ಉಪಯೋಗಿಸ್ತಾ ಇದ್ದಾರೆ ಅಂತಕ್ಕಂಥ ಚರ್ಚೆ ಆಗಬೇಕು. ಏನಂದರೆ, ಈಗ ಮೀಸಲು ನಿಗದಿ ಮಾಡಿದ್ದಾರೆ. ಮೀಸಲು ನಿಗದಿ ಮಾಡಿ ಕಾಂತರಾಜ್ ಅವರು ವರದಿನೂ ಕೊಟ್ಬಿಟ್ಟಿದ್ದಾರೆ. ಆ ಮೀಸಲಾತಿ ಪ್ರಕಾರ ಕ್ಯಾಟಗರಿ ಒನ್ ಅಂತ ಒಂದು ಕ್ಯಾಟಗರಿ ಮಾಡಿದ್ದಾರೆ. ಅದು ಒಂಬತ್ತು ಜಾತಿಗಳಿದೆ, ಮೂವತ್ನಾಲ್ಕು ಲಕ್ಷ ತೊಂಬತ್ತಾರು ಜನ ಇದ್ದಾರೆ. ಎರಡನೇದು ಒನ್ ಬಿ ಅಂತೇಳಿ ಹೊಸದಾಗಿ ಒಂದು ಕ್ಯಾಟಗರಿ ಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ಕುಂಬಾರರು, ಕುರುಬರು, ಅಗಸರು, ಯಾದವರು ಇವರನ್ನು ಸೇರಿಸಿ ಸುಮಾರು ಎಪ್ಪತ್ತ್ಮೂರು ಲಕ್ಷ ತೊಂಬತ್ತೆರಡು ಸಾವಿರ ಜನನ ಕ್ಯಾಟಗರಿ ಒನ್ ಬಿ ಅಂತೇಳಿ ಹೊಸದಾಗಿ ಕ್ರಿಯೇಟ್ ಮಾಡಿದ್ದಾರೆ. ಟೂ ಎ ನಾವೆಲ್ಲ ಮೊದಲಿಂದ ಇರೋದು, ಅದರಲ್ಲಿ ಸುಮಾರು ತೊಂಬತ್ನಾಲ್ಕು ಜಾತಿ, ಕೆಲವು ಉಪಜಾತಿಗಳು ಸೇರಿ ಎಪ್ಪತ್ತೇಳು ಲಕ್ಷ ಎಪ್ಪತ್ತೆರಡು ಸಾವಿರ ಜನಸಂಖ್ಯೆ ಇದೆ.